ನಂಗೆ ಲೆಂತ್ ಬೇಕು ನೋಡಿ ಗೈಸ್. ಮೊನ್ನೆ ಜಗ್ಗು ಬಂದ ತಕ್ಷಣ ಹೊಡೆದಾಕ್ಬಿಟ್ಟೆ, ಅದಕ್ಕೆ ತೊಗೊಂಡೆ. ಗೈಸ್, ಹೆಂಗೆ ಎಳ್ಕೊಂಡೋಯ್ತು ಅವ್ನು ನೋಡಿ, ಅವನು ದರ ದರ ಅಂತ. ಸೊ ನಂಗೆ ಈಗಲೇ ಮೂಮೆಂಟ್ಸ್ ಗೊತ್ತಾಗ್ತಿದೆ. ನಂಗೆ ನೆನ್ನೆನೇ ಫಸ್ಟು ಟೈಮ್ ಗೊತ್ತಾಗಿದ್ದು ಮೂಮೆಂಟು. ಸೊ ಅದೊಂಥರ ಫೀಲ್ ಬೇರೆ ಥರ, ಒಂಥರ ಖುಷಿ ಖುಷಿಯಾಗಿರುತ್ತೆ. ಹಾಯ್ ಹಲೋ ಎಲ್ರಿಗೂ good morning, welcome back to my new vlog. ಇವತ್ತು ನಾವು ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ. ಅಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೊ ಹಾಗಾಗಿ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದನೇ ಸ್ಟಾರ್ಟಿಂಗ್ ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೀನಿ. ರಿಲಯನ್ಸ್ ಮಾರ್ಟ್ ಹತ್ರನೇ ಇದ್ದೀವಿ. ಸೊ ಒಳಗೆ ಹೋಗಬೇಕು, ಬನ್ನಿ ಒಳಗೆ ಹೋಗೋಣ. ಏನು ಪರ್ಚೇಸ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಗಾಡೀಲಿ ಬಂದಿದ್ದಕ್ಕೆಲ್ಲ ಗಾಳಿ ಗೈಸ್. ಸಂಜು ಕೂದಲು ಫುಲ್ ಕೆದ್ರೋಗೈತೆ. ಸಂಜು.
ನಾವು ರಿಲಯನ್ಸ್ ಮಾರ್ಟ್ ಒಳಗೆ ಎಂಟ್ರೆನ್ಸಲ್ಲಿ ಹೋಗ್ತಿದ್ದಂಗೆ ನಾನು ಸಂಜೆಗೆ ಟ್ರಾಲಿ ಎತ್ಕೊಬಿಡು, ಇಲ್ಲೇ ಎಂಟ್ರೆನ್ಸಲ್ಲೇ ಇದೆಯಲ್ಲ, ಸರಿ ಹೋಗುತ್ತೆ, ನಾವು ಹಿಂಗಿಂದನೇ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಾ ಇದ್ದೆ. ಸೊ ಅವ್ರು ಎತ್ಕೊಂಡ್ರು. ಆಮೇಲೆ ನಾನು ಪೇಸ್ಟ್ ಬೇಕಿತ್ತು, ಖಾಲಿ ಆಗಿತ್ತು ನಂದು ಡಾಬರ್ ರೆಡ್ ಪೇಸ್ಟು, ಸಂಜೆಗೆ ಬಂದು ಕೋಲ್ಗೇಟು, ಇಬ್ಬರು ಸೇಮ್ ಯೂಸ್ ಮಾಡೋದಿಲ್ಲ. ಅದನ್ನು ಪೇಸ್ಟ್ ಏನೋ ತಗೋ ಅಂತ ಹೇಳ್ತಾನೆ ಇದ್ದೀನಿ, ಅವರು ಅವ್ರ ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಅದು ತುಂಬ ಮೂರೇನೋ ಇತ್ತು. ಸೊ ಅಷ್ಟೊಂದು ದೊಡ್ಡದು ಏನಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ, ಚಿಕ್ಕದು ಕೆಳಗೈತೆ. ಸೊ ನನಗೆ ಬಗ್ಗಿ ಎತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಹಂಗೂ ನಾನು ಟ್ರೈ ಮಾಡಿದೆ. ಆಮೇಲೆ ಸಂಜುನ ಕೂಗಿದೆ, ನಾನು ನೀನು ಬಂದಿರೋದು ಏನಕ್ಕೆ, ನನಗೆ ಹೆಲ್ಪ್ ಮಾಡೋದಕ್ಕಾ ಅಥವಾ ನೀನು ಫೋನಲ್ಲಿ ಮಾತಾಡೋದಕ್ಕಾ ಅಂತ. ಸೊ ಆಮೇಲೆ ಅವ್ರು ಕಾಲ್ ಕಟ್ ಮಾಡಿದ್ರು. ನಾನು ಹಾಗೆ ವೀಡಿಯೋ ಮಾಡೋದಕ್ಕೆ ಅಂತ ಫೋನ್ ಕೊಟ್ಟಿದ್ನಲ್ಲ, ಸೊ ಅವ್ರು ವೀಡಿಯೋ ಮಾಡ್ತಾಯಿದ್ರು. ನಾನೇ ಬೇಳೆ ಎಲ್ಲ ತೊಗೋತಾಯಿದ್ದೆ, ಯಾಕಂದರೆ ನಾನು ನೋಡಿ ತೊಗೊಳೋದಲ್ವ, ಅಂದರೆ ಹೇಗಿದೆ ಏನು ಕಾಳು ಚೆನ್ನಾಗಿದೆಯಾ ಅಂತ. ಸೊ ಹಾಗಾಗಿ ಇವೆಲ್ಲ ನಾನೇ ಎತ್ಕೋತಾ ಇದ್ದೆ, ಬೇಕೆ ಬೇರೆ ಎಲ್ಲ ಅವರೇ ತೊಗೊಂಡ್ರು. ಅವರು ಮಗುನ ಕೂರಿಸ್ಕೊಳ್ಳೋಕ್ಕೆ ಟ್ರಾಲಿಲಿ ಒಂದು ಇದು ಕೊಟ್ಟಿರ್ತಾರಲ್ವ, ಸೊ ಅಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದಾರೆ. ನಂಗೆ ಅಲ್ಲಿ ವೀಡಿಯೋ ಕಾಣಿಸ್ತಾ, ನಾನು ಕಾಣಿಸ್ತಾ ಇದ್ದೀನ, ನಾನು ಕಾಣಿಸ್ತಾ ಇದ್ದೀನ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇಲ್ಲ ಕಾಣಿಸ್ತಾ ಇದೆ, ನಿನ್ನ ಪಾಡಿಗೆ ನೀನು ತಗೋ ಅಂತ. ನಾನು ಬೇಳೆ ರೇಟ್ ನೋಡು, ಬೇಳೆ ರೇಟ್ ಬಂದು ಒನ್ ಸೆವೆಂಟಿ ಅಲ್ಲೇ ಇದೆಯಲ್ಲ, ಒನ್ ಸೆವೆಂಟಿ ಸಿಕ್ಸು. ಸೊ ಅದನ್ನೇ ಹೇಳ್ತಾ ಇದ್ದೆ. ಅವ್ನು ಸಂಜು ಅವರು ಇದ್ದರು ಅಂದ್ಬಿಟ್ಟು ಸಿ ಏಯ್ಟಿ ರುಪೀಸ್ ಇತ್ತಲ್ವ, ಏಯ್ಟಿ ರುಪೀಸ್ ಇತ್ತಲ್ವ ಅಂತ ರೇಗಿಸ್ತಾ ಇದ್ದ. ನಾನು ಅವರು ಇದ್ರಲ್ಲ ಅಂದ್ಬಿಟ್ಟು ನಗಾಡ್ಕೊಂಡು ಸುಮ್ಮನಾದೆ, ನಾನೇನು ಮಾತಾಡಲಿಲ್ಲ. ಸೊ ಬೇಳೆ ನಮಗೆ ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಒಂದು ಎರಡು ಕೆ ಜಿ ಏನೋ ಬೇಳೆ ತೊಗೊಂಡೆ, ಯಾಕಂದರೆ ನಮಗೆ ಬೇಳೆನೇ ಜಾಸ್ತಿ ಬೇಕಾಗಿರೋದು. ಬಟ್ ನಾನಲ್ಲಿ ಒಂದೂವರೆ ಕೆ ಜಿನೂ ನಾನು ಹಾಕ್ಕೊಳ್ಳಿಲ್ಲ, ಹಾಕ್ಕೊಂಡಿರಲಿಲ್ಲ ಅಲ್ಲಿ. ಆಮೇಲೆ ಬಿಲ್ಲಿಂಗ್ ಮಾಡಿಸ್ಬೇಕಾದ್ರೆ ಸಂಜು ಕೆಲೆ ಸಂಜು ಕೊಟ್ಟು ಕಳಿಸ್ದೆ, ಹಾಕ್ಸ್ಕೊಬನ್ನಿ ಅಂತ. ಅವ್ರು ಹೇಳಿದ್ರು ಸಂಜು ಅಲ್ಲೇ ಇದು ಒಂದೂವರೆ ಕೆ ಜಿನೂ ಕೂಡ ಬರೋದಿಲ್ಲ ಅಂತ. ಬೇಳೆ ಏನಕ್ಕೆ ಅಷ್ಟೊಂದು ತೊಗೊಂಡೆ ಅಂತಂದರೆ, ಅಂದರೆ ನಾನು ಹೋದ ವ್ಲಾಗಲ್ಲಿ ನೋಡಿರ್ತೀರ ನೀವು, ನಾನು ಜಾಸ್ತಿ ಉಪ್ಸಾರು, ಮಸ್ಸೊಪ್ಪು ಮತ್ತು ಬೇಳೆ ಸಾರು. ನಾನು ಊರಿಗೆ ಹೋದೆ ಅಂದರೆ ಸಂಜು ಮಾಡೋದು ಬರೀ ಬೇಳೆ ಸಾಂಬಾರು. ಸೊ ಹಾಗಾಗಿ ಬೇಳೆ ನಮಗೆ ನೀಡೆಡ್, ಹಂಗೆ ಅಂದರೆ ಎರಡು ಕೆ ಜಿ ನೀಡೆಡ್. ಸೊ ಹಾಗಾಗಿ ಅಷ್ಟು ತೊಗೊಂಡಿದ್ದೀವಿ.
ಆ್ಯಂಡ್ ನಾನು ಹತ್ರ ಯಾವ್ಯಾವ ರೇಷನ್ ಇತ್ತು ಸೊ ಎಲ್ಲ ಗೊತ್ತಿತ್ತಲ್ಲ, ನಾನು ಅದನ್ನು ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಡಿದ್ದು, ಯಾಕಂದರೆ ಆಲ್ರೆಡಿ ಮನೇಲಿ ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇನ್ನು ಮತ್ತೆ ಬರೋದಕ್ಕೆ ಆಗೋದಿಲ್ಲ ಅಂತಷ್ಟೇ. ಬಂದಿದ್ದೀನಲ್ಲ ಹೆಂಗೂ ಸ್ವಲ್ಪ ಸ್ವಲ್ಪ ತೊಗೊಂಡೋಗೋಣ, ಆಲ್ರೆಡಿ ಮನೇಲೂ ಸ್ವಲ್ಪ ಇದೆಯಲ್ಲ ಅಂತ ಅಂದ್ಬಿಟ್ಟು ಸೊ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೋತಾ ಇದ್ದೆ ನಾನು. ನಾನು ಇಲ್ಲಿಂದನೇ ಎತ್ಕೊಂಡು ಹೋಗ್ಬೇಕೇನ ಅಂತ ನೋಡ್ತಾ ಇದ್ದೆ, ಬಟ್ ಅಲ್ಲೇ ಇತ್ತು. ಇವಾಗ ನಾನು ಕಡಲೆಕಾಳು ಮತ್ತು ಕಡಲೆ ಬೀಜ ಕಡಲೆ ತೊಗೊಳ್ಳೋಣ ಅಂತ ಹೋದೆ. ಸೊ ಇದೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ತೊಗೊಂಡೆ, ಯಾಕಂದರೆ ಆಲ್ರೆಡಿ ಮನೇಲಿದೆ. ನಾನು ಕಡಲೆಕಾಳು ಸಾಂಬಾರು ಮಾಡೋದು ಇವಾಗ ತುಂಬ ರೇಯರು, ಸೊ ಹಾಗಾಗಿ ಹುಳ ಬಂದುಬಿಡುತ್ತೆ, ಬೇಕು ಅಂದಾಗ ಹೋಗಿ ತೊಗೋಬೋದು ಅಂತ ಅಂದ್ಬಿಟ್ಟು ಬೇಡ ಜಾಸ್ತಿ ಅಂದ್ಬಿಟ್ಟು ಸ್ವಲ್ಪ ತೊಗೊಂಡೆ. ಆಲ್ರೆಡಿ ಮನೇಲಿ ಇತ್ತು ಅದು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಳ್ತಾ ಇದ್ದೀನಿ ನಾನು. ಅಂದರೆ ಒಂದು ಕಾಲು ಕೆ ಜಿ ಅಷ್ಟಷ್ಟೇ ನಾನು ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. ಕಾಲು ಕೆ ಜಿ ಒಂದು ಅರ್ಧ ಕೆ ಜಿ ಅದನ್ನಷ್ಟೇ ತೊಗೊಂಡಿರೋದು. ಅದು ಕವರ್ ಬಂದು ಸ್ವಲ್ಪ ದೊಡ್ಡದಲ್ವ, ಸೊ ಹಾಗಾಗಿ ಅದ್ರಲ್ಲಿ ಒಂದು ಒಂದು ಎರಡು ಅಷ್ಟು ಹಾಕೋತಿದ್ದೆ. ಸೊ ಹಾಗಾಗಿ ಸಾಕಾಗ್ತಿತ್ತು ನನಗೆ. ಕಡಲೆ ಬೀಜನೂ ಅಷ್ಟೇ ಜಾಸ್ತಿ ತೊಗೊಳ್ಳಿಲ್ಲ, ಮನೇಲಿ ಇರೋದ್ರಿಂದ ಸೊ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಡೆ. ಯಾಕಂದರೆ ಇಲ್ಲೇ ಹೋಗ್ಬೋದು, ಆಮೇಲೆ ಆರ್ ಎಮ್ ಸಿನೂ ಕೂಡ ಇದೆ ಅಲ್ಲ ನಿಯರಲ್ಲಿ, ಸೊ ಆರ್ ಎಮ್ ಸಿಯಲ್ಲಿ ತೊಗೋಬೋದು ಅಂತ ಅಂದ್ಬಿಟ್ಟು ನಾನು ಸಂಜು ಆರ್ ಎಮ್ ಸಿಗೆ ಹೋಗ್ತಾರೆ ಅಂದ್ಬಿಟ್ಟು ನಾನು ರೆಡಿ ಆಗಲಿಲ್ಲ, ನೀನು ಒಬ್ಬನೇ ಹೋಗು ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಬಟ್ ಆಮೇಲೆ ಅವರು ರಿಲಯನ್ಸ್ ಮಾರ್ಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ನಾನು ರೆಡಿಯಾಗಿ ಹೊರಟಿದ್ದು, ಇಲ್ಲಾಂದರೆ ಸಂಜು ಅವ್ರು ಒಬ್ಬರೇ ಹೋಗ್ತಾಯಿದ್ರು. ಇವಾಗ ಸಂಜು ಆಯಿಲ್ ತೊಗೊಳೋದಿಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸೊ ಆಯಿಲ್ ನೋಡೋದಕ್ಕೆ ಸನ್ಪ್ಯೂರ್ ಆಯಿಲು ಕೂಡ ರೇಟ್ ಜಾಸ್ತಿ ಆಗಿತ್ತು. ಈಗ ಸಂಜು ರೀಸೆಂಟಾಗಿ ಏನೋ ತಂದಿದ್ದು ಕಮ್ಮಿ ಇತ್ತು, ಬಟ್ ಇವಾಗ ಅದು ಒನ್ ಫಾರ್ಟಿ ಫೈವ್ ಆಗಿದೆ ಅಂತಂತ ಹೇಳ್ತಾಯಿದ್ರು. ನಾನು ಕಮ್ಮಿ ಇತ್ತು ಕಮ್ಮಿ ಇತ್ತು ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಅದು ಆಯಿಲ್ ಪ್ಯಾಕೆಟ್ ಒಡೆದೋಗಿದೆ. ಸೊ ಅದಕ್ಕೆ ಹೊಸದು ಅಲ್ಲಿ ಓಪನ್ ಮಾಡಿದ್ರಲ್ಲ ಅದ್ರಲ್ಲಿ ತೊಗೊಳ್ಳೋಣ ಅಂದ್ಕೊಂಡೆ. ಇದು ಸ್ವಲ್ಪ ಡಿಸ್ಟರ್ಬೆನ್ಸು ಗೈಸ್.
ಆಮೇಲೆ ನಾನು ನಮ್ಮ ಕೆಳಗಡೆ ಮನೆ ಅಕ್ಕ ರೀಸೆಂಟಾಗಿ ಶಾಪ್ ಮಾಡಿದರು. ಸೊ ಹಾಗಾಗಿ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಇಲ್ಲ ಕಮ್ಮಿ ಇತ್ತು ಇವಾಗ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಸೊ ಸರಿ ಓಕೆ ಅಂತ ಅಂದ್ಕೊಂಡು ನಾನು ತೊಗೊಂಡೆ ಅದನ್ನೇ ಒಂದು ತ್ರೀ ಲೀಟರು. ಮತ್ತು ಸಂಜು ಮ್ಯಾಗಿ, ಅವ್ನು ಎಲ್ಲೇ ಹೋದರೂ ಹಿಪಿ ನೂಡಲ್ಸ್ ಮಾತ್ರ ತೊಗೋತಾನೆ ಇರ್ತಾನೆ. ಬಟ್ ನಾನು ಅಮ್ಮ ಮನೆಗೆ ಹೋದಾಗ ಜಾಸ್ತಿ ಮ್ಯಾಗಿ ತಿಂತೀನಿ, ಬಟ್ ಇಲ್ಲಿ ಬಂದರೆ ನಾನು ತಿನ್ನಲ್ಲ, ನಾನು ಬೇರೆ ಬೇರೆ ಫುಡ್ ಮಾಡ್ಕೊಂಡು ತಿಂತೀನಿ. ಬಟ್ ಇಲ್ಲಿ ಸಂಜುನೇ ಮ್ಯಾಗಿ ತಿನ್ನೋದು. ಹಂಗೂ ತಂದು ನೆಕ್ಸ್ಟ್ ಡೇಗೆ ಮ್ಯಾಗಿ ಮಾಡು ಮ್ಯಾಗಿ ಮಾಡು ಅಂತ ಹೇಳ್ತಾಯಿದ್ರು. ನಾನು ಮಾಡಲಿಲ್ಲ, ದೋಸೆ ಮಾಡಿ ಮತ್ತು ತರಕಾರಿ ಗೊಜ್ಜು ಮಾಡಿಕೊಟ್ಟೆ, ಹಾಗೆ ಜಸ್ಟ್ ಫ್ರೈ ಥರ ಮಾಡಿಕೊಂಡೆ. ಸೊ ಇವಾಗ ಮ್ಯಾಗಿ ತೊಗೊಳೋದಕ್ಕೆ ಅಂತ ನೋಡ್ತಾ ಇದ್ದಾರೆ ಅವರು. ಅದು ಬೇರೆ ಆಫರ್ ಇದೆ, ಇದು ಬೇರೆ ಆಫರ್ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ ನೋಡಿ ನೋಡಿ ತೊಗೋ ಕ್ಲೀನಾಗಿ ಅಂತ. ಅಂದರೆ ಎಕ್ಸ್ಪೈರಿ ಡೇಟ್ ಕೂಡ ಎಲ್ಲ ಚೆಕ್ ಮಾಡಿ ತೊಗೋಬೇಕಲ್ವಾ, ಸೊ ಹಾಗಾಗಿ. ಆ್ಯಂಡು ಸಿಕ್ಕಾಪಟ್ಟೆ ಸೊಳ್ಳೆ ಆಗಿಬಿಟ್ಟಿದೆ ಇವಾಗಂತೂ, ಈ ಟೈಮಲ್ಲಿ ಸೊಳ್ಳೆ ಜಾಸ್ತಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ನಾನು ಗುಡ್ ನೈಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು. ಸೊ ಸಂಜು ಮಾರ್ಟಿನ್ ಮತ್ತು ಇನ್ನೊಂದು ಯಾವುದೋ ನೋಡಿದ್ರು, ಮ್ಯಾಕ್ಸೋ ಯಾವುದೋ. ಸೊ ಮಾರ್ಟಿನೇ ತೊಗೊಂಡು ಆಮೇಲೆ ಅಲ್ಲಿರೋರು ಯಾರೋ ಹೇಳಿದ್ರು ಮ್ಯಾಕ್ಸು ಕೂಡ ಚೆನ್ನಾಗಿದೆ ನೋಡಿ, ಅದು ಕೂಡ ಇದ್ದಿದ್ದೆ, ಅಂದರೆ ಲಿಕ್ವಿಡು ಮತ್ತು ಮಿಷಿನ್ ಕೂಡ ಎರಡೂ ಇದೆ ಅಂತ. ಬಟ್ ಅಲ್ಲಿ ಇರೋದೆಲ್ಲ ಲಿಕ್ವಿಡೇನೆ, ಆ ಲಿಕ್ವಿಡೇ ಮೂರು ನಾಲ್ಕು ಆ ಥರ ಲಿಕ್ವಿಡ್ ಇರೋದೇನೆ ಇತ್ತು. ಬಟ್ ನಮಗೆ ಮಿಷಿನು ಮತ್ತು ಲಿಕ್ವಿಡ್ ಎರಡೂ ಬೇಕಿತ್ತು.
ಸ್ವಲ್ಪ ಗೈಸ್, ನಂಗಂತೂ ಸುಸ್ತಾಗ್ಬಿಟ್ಟೈತೆ, ನಂಗೆ ನಿಂತ್ಕೊಳ್ಳೋಕೆ ಶಕ್ತಿನೇ ಇಲ್ಲ. ಓಡಾಡಿ ಓಡಾಡಿ ಓಡಾಡಿ. ನಮ್ಮದು ಎಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ನಾವು ತಗೊಂಡಿರೋದು ಅಷ್ಟೇನು ತಗೊಂಡಿಲ್ಲ, ನಮ್ಮದು ಹೆಲ್ಮೆಟೇ ಜಾಸ್ತಿ ಐತೆ, ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಗೈಸ್, ಮೊನ್ನೆ ಜಗ್ಗು ಬಂದ ತಕ್ಷಣ ಹೊಡೆದಾಕ್ಬಿಟ್ಟೆ, ಅದಕ್ಕೆ ತೊಗೊಂಡೆ. ಬಟ್ ಇದು ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ ಇನ್ನು. ಸೊ ಹೆಲ್ಮೆಟೇ ಜಾಸ್ತಿ, ಕೆಳಗಡೆ ರೇಷನ್ಸು, ಮೇಲಗಡೆ ತಿನ್ನೋದು. ಮತ್ತು ಇದು ಬೇಕು ಅಂದ್ಬಿಟ್ಟು ನಾನು ತೊಗೊಂಡೆ, ತೋರಿಸ್ಬಿಡ್ತೀನಿ ರೀ ಇಲ್ಲೇ ನಿಮಗೆ. ಬುಕ್ ಮಾಡೋಕ್ಕೆ ನನಗೇನೋ ಇಲ್ಲೇ ನೋಡಿದ್ನಲ್ಲ, ಅದಕ್ಕೆ ಇಷ್ಟ ಆಯಿತು ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕೆ ತೊಗೊಂಡೆ ಬೇಕು ಅಂತ. ಅಯ್ಯೋ ಇಷ್ಟೇ. ಮತ್ತು ಜ್ಯೂಸ್ ಬೇಕಿತ್ತು ಅಂತ ತೊಗೊಂಡೆ ನನಗೆ. ಆ್ಯಂಡ್ ಒಂದು ಹೆಲ್ಮೆಟು ನಾವು ಊರಲ್ಲಿ ಇಟ್ಬಿಟ್ಟಿದ್ದೀವಿ, ಹಂಗಾಗಿ ಇದನ್ನ ಹಾಕ್ಕೊಂಡೆ ನಾನು. ನಂಗೆ ಇಷ್ಟನೇ ಇಲ್ಲ ಇದು, ಹಳೇ ಹೆಲ್ಮೆಟ್ ಅದು. ಮತ್ತು ನಂಗೆ ಇದಿಷ್ಟ. ಇದು ಬಂದು ಕಾಫಿ ಕಾಫಿ ಜೊತೆ ಅಂತ ತಗೊಂಡಿರೋದು. ತಗೊಂಡಾ ವಯಸ್ಸು ನೀನು ಸಿಗ್ಲಿಲ್ವಾ?
ಇದೆ.
ಇದೆಯಾ ಇದ್ರಲ್ಲಿ ಎರಡೂ?
ಹ್ಞೂ, ಏಯ್ಟಿ ಸಿಕ್ಸ್.
ವಯಸ್ಸು ಹೆಂಗೆ ಎಳ್ಕೊಂಡೋಯ್ತು ಅವ್ನು ನೋಡಿ, ಅವನು ದರ ದರ ಅಂತ. ಕೂದಲೆಲ್ಲ ಮಲ್ಕೊಂಡು ಹುಚ್ಚಿನ ಥರ ಕಾಣಿಸ್ತಾ ಇದೆಯಾ? ವಾ, ಇನ್ನೇನು ಬಂದೇ ಬಿಡ್ತಲ್ಲ,
ಇನ್ನೂ ಒಂದು ತಿಂಗಳಾಯ್ತಲ್ಲ.
ಅಷ್ಟು ಗಂಟೆ ಮಡಿಕೊಳ್ಳಲ್ಲ ಅಂತೀಯಾ? ಗೈಸ್, ಎಕ್ಸ್ಪೈರಿ ಡೇಟು ಇನ್ನೂ ಒಂದು ತಿಂಗಳೈತೆ,
ಬೇಕಾದ್ರೆ ಬೇಗ ಸೇಲ್ ಆಗೋಂಗಿಲ್ಲ.
ಅಲ್ಲಿವರೆಗೂ ಇಟ್ಕೊಳ್ಳಲ್ವಂತೆ ಇವನು. ಅಲ್ಲೈತೆ ನೋಡಮ್ಮ, ಅದು ಸ್ವೀಟು ಬೇಡ, ಖಾರ ತಗೊಳ್ಳೋಣ ಬಾ, ಬಿಸ್ಕೆಟ್ಸ್ ಬೇಡ.
ಈ ರೇಟ್ಗಳು ಹಾಕಿವಲ್ಲ.
ಸೊ ಅಲ್ಲಿ ಖಾರ ಒಂದೆರಡು ಸಂಜು ತೊಗೊಂಡ್ರು. ಸೊ ಅಲ್ಲಿಂದ ನಾವು ಬಿಲ್ ಮಾಡ್ಸೋಕೆ ನೋಡಿ ಅದೇ ಎರಡು ತೊಗೊಂಡಿದ್ದವನು, ಬಿಲ್ ಮಾಡಿಸೋಣ ಅಂತ ಬಂದ್ವಿ. ಬಿಲ್ಲಿಂಗ್ ಹತ್ರ ಅಷ್ಟೇನು ಜನ ಇರಲಿಲ್ಲ, ಪರವಾಗಿಲ್ಲ. ಹೋದ ಸಲ ಮಾತ್ರ ಜನ ಇದ್ದರು, ಬಟ್ ಈ ಸಲ ಏನು ಇರಲಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಬಿಲ್ ಮಾಡಿಸ್ಕೊಂಡು ನಾವು ಬೇಗ ಬೇಗನೆ ಹೊರಟ್ವಿ. ಬಟ್ ಆಮೇಲೆ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಹೋಗಬೇಕಾದ್ರೆ ಐಸ್ ಫ್ಯಾಮಿಲಿ ಪ್ಯಾಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಐಸ್ ಕ್ರೀಮ್ ನೋಡಿದೆ. ಟ್ವೆಂಟಿ ಪರ್ಸೆಂಟ್ ಆಫರ್ ಇತ್ತು, ಬಟ್ ತೊಗೊಳಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಇನ್ನೂ ಹೊರ್ಗಡೆ ಎಲ್ಲ ಹೋಗ್ಬಿಟ್ಟು ಬರಬೇಕಿತ್ತಲ್ಲ ಅಂದ್ಬಿಟ್ಟು ನಾನು ಹೆಂಗೆ ಇಟ್ಕೊಳ್ಳಿ ಅದನ್ನು. ಅದರಲ್ಲೂ ಗ್ಲಾಸ್ ಎಲ್ಲ ತೊಗೊಂಡಿದ್ದೀನಿ. ಮತ್ತು ನಾವು ಸ್ಕೂಟಿಲಾದರೆ ಸ್ಕೂಟಿ ಬೆಸ್ಟು. ಸೊ ಸ್ಕೂಟಿಲಿ ನಮಗೆ ಡಿಕ್ಕಿಗೆ ಅರ್ಧ ಹಿಡಿಯುತ್ತೆ, ಮತ್ತು ಮುಂದೆ ಇಟ್ಕೋಬೋದು. ಸೊ ನನಗೇನು ಅಷ್ಟು ರಿಸ್ಕ್ ಅನ್ನಿಸ್ತಾ ಇರಲಿಲ್ಲ. ಬಟ್ ನಾವು ಗೇರ್ ಗಾಡಿ ತೊಗೊಂಡೋಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಆಗಲಿಲ್ಲ, ಅಂದರೆ ಇಟ್ಕೊಳ್ಳೋದಕ್ಕೆಲ್ಲ ಆಗಲಿಲ್ಲ. ಸೊ ಹಾಗಾಗಿ ನಾವು ಎಷ್ಟು ಬೇಕು ಅಷ್ಟೇ ರೇಷನ್ಸ್ ತೊಗೊಂಡಿದ್ದು, ಜಾಸ್ತಿ ತೊಗೊಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನೆಕ್ಸ್ಟ್ ಹೋಗ್ತಾ ಇರ್ತೀವಲ್ಲ, ಆಮೇಲೆ ಬೇಕಾದರೆ ತೊಗೊಂಡ್ರಾಯಿತು ಅಂತ. ಸೊ ಇಲ್ಲಿ ಎಸ್ಕಲೇಟರಲ್ಲಿ ಹೋಗಬೇಕು, ಅದು ಉಳ್ಳೆ ಬಿಡುತ್ತೆ ಒಂಥರ. ಆಮೇಲೆ ಅಲ್ಲೇ ಫ್ರೂಟ್ಸ್ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಫ್ರೂಟ್ಸ್ ರೈಟು ನಾರ್ಮಲ್ಗಿನ್ನ ಅಲ್ಲಿ ತುಂಬ ಹೈ ಇತ್ತು. ಸೊ ಹಾಗಾಗಿ ನಂಗೆ ಇಷ್ಟ ಆಗಲಿಲ್ಲ.
ಗೈಸ್, ನಮ್ಮದು ಮುಗೀತು ಶಾಪಿಂಗು. ಆಲ್ರೆಡಿ ಬ್ಯಾಗಲ್ಲಿ ಅಲ್ಲೇ ಫಿಲ್ ಮಾಡ್ಕೊಬಿಟ್ಟು ನಾವು. ಸೊ ಎಷ್ಟಾಗೈತೆ ಏನು ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಕತ್ಲೆ, ನಾನೀಗ ಹೋಗ್ತಾ ಇರೋ ಕಡೆ. ಟೂ ತೌಸಂಡ್ ಸಮಥಿಂಗ್ ಏನೋ ಆಗಿದೆ. ಹಾಂ, ನಂಗನ್ನಿಸ್ತು ನಾವು ತೊಗೊಂಡಿರೋ ಐಟಮ್ ಸ್ವಲ್ಪ ಐಟಮ್ಸ್ ಕಮ್ಮಿ, ಪ್ರೈಸ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಸೊ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರದಿಂದ ನಿಮಗೆ. ಗೈಸ್ ನೋಡಿ, ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಟೂ ತೌಸಂಡ್ ಸಮಥಿಂಗ್ ಅಂದೆ. So two thousand thirty seven rupees. ಇಲ್ಲಿ ಹೈ ಪ್ರೈಸ್ ಯಾವುದು ಅಂತಂದರೆ, ಅಂದರೆ ನಮ್ಗೆ ಜಾಸ್ತಿ ಆಗಿದ್ದು ಅಂತಂದರೆ ಆಯಿಲು ಮತ್ತು ಬೇಳೆ. ಸೊ ಅವೆರಡಕ್ಕೆ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಆಗಿದೆ. ಆಯಿಲ್ ಬಂದು ಮೂರು ತೊಗೊಂಡಿರೋದು, ಇಲ್ಲಿ ಮೂರು ತೊಗೊಂಡಿರೋದು, ಮತ್ತು ಬೇಳೆ ಬಂದು ಎರಡು ಕೆ ಜಿ. ಸೊ ಹಾಗಾಗಿ ಅದೇ ಸ್ವಲ್ಪ ಪ್ರೈಸ್ ಹೈ, ಅದೇ ಒಂದು ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಆಗೈತೆ ನೋಡಿ. ನಾನ್ನೂರ ಮೂವತ್ತೈದು ರೂಪಾಯಿ ಆಯಿಲ್ಗೆ. ಬೇಳೆ ರೇಟು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಗೈಸ್, ಇವಾಗ ನಾವು ಜಸ್ಟ್ ಮನೆಗೆ ಬಂದು ಟೈಮ್ ಬಂದು ಹತ್ತು ಗಂಟೆ. ನನಗಂತೂ ನಿಜವಾಗ್ಲೂ ಸಾಕಾಗೋಗೋಯ್ತು, ಯಾಕಂದರೆ ಗಾಡೀಲಿ ಕುತ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸೊ ಈ ಕಡೆಯಿಂದನೂ ಹೋಗಿ ಮತ್ತೆ ಆ ಕಡೆಯಿಂದನೂ ಬಂದು ನಿಜವಾಗ್ಲೂ ತುಂಬ ಸುಸ್ತಾಯಿತು ನನಗೆ. ಕುತ್ಕೊಂಡು ಫುಲ್ಲು ಬ್ಯಾಕ್ ಪೇನ್ ಎಲ್ಲ ಬಂದ್ಬಿಟ್ಟಿದೆ ನನಗೆ. ಅಂದರೆ ಇನ್ನೊಂದೇನೆಂದರೆ ಮುಂಚೆ ಎಲ್ಲ ನಾನು ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು ಕುತ್ಕೋತಿದ್ದೆ. ಸೊ ಈ ಟೈಮಲ್ಲಿ ಒಂದು ಸೈಡ್ ಕುತ್ಕೊಳ್ಳೋದು ಸ್ವಲ್ಪ ಸೇಫ್ಟಿ ಥರ. ಸೊ ಒಂದು ಸೈಡ್ ಕುತ್ಕೋತೀನಲ್ಲ, ಅದು ನನಗೆ ಅಭ್ಯಾಸ ಇಲ್ಲದೆ ಇರೋದ್ರಿಂದ ತುಂಬ ಬ್ಯಾಕ್ ಪೈನ್ ಬಂದ್ಬಿಡ್ತು. ಆ್ಯಂಡ್ ಇನ್ನೊಂದು ಏನೋ ತಿಂದೇ ಹೋಗಿದ್ದೆ, ಹಾಗಾಗಿ ಒಂಥರ ಸುಸ್ತಾಗ್ತಾಯಿದೆ. ಆ ಕಡೆಯಿಂದ ಬರಬೇಕಾದ್ರೆ ಫಲೂಡ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಫಲೂಡ ಸ್ವಲ್ಪ ತಂಪಿರುತ್ತೆ, ರಾ ಪಪಾಯ ಹಾಕಿಸ್ದೆ ತಿನ್ನೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಆ ಕಡೆಯಿಂದ ಬರಬೇಕಾದ್ರೆ ಒಂಬತ್ತೂವರೆ ಏನೋ ಆಗಿತ್ತು, ಎಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಹಂಗೆ ಬಂದೆ, ತಿನ್ನಬೇಕು ಅಂತ ಅಂದ್ಕೊಂಡು ತಿಂದೇನೆ ಬಂದೆ ನಾನು. ನೋಡೋಣ ನೆಕ್ಸ್ಟ್ ಆ ಸೈಡ್ ಹೋದಾಗ
ತಿನ್ನಬೇಕು. ಸೊ ಇವಾಗ ಅಡುಗೆ ಬಂದು ನಾನು ಚಿಕನ್ ಸಾಂಬಾರು ಮಾಡಿದ್ದೆ, ಅದಕ್ಕೆ ರೈಸ್ ಇಡಬೇಕು ಇವಾಗ. ನಾನೇ ರೈಸ್ ಇಡೋದಾದರೆ ಇನ್ನೂ ಲೇಟ್ ಆಗುತ್ತೆ. ಸೊ ಅವನು ಇಡೋದಾದರೆ ಬೇಗ ಆಗುತ್ತೆ. ನಾನು ಸ್ವಲ್ಪ ರೆಸ್ಟ್ ಮಾಡಿ ಇಡಬೇಕು. ರೈಸ್ ಒಂದೇ ಅಲ್ವಾ, ಸಾಂಬಾರು ಆಲ್ರೆಡಿ ಇದೆ. ಬಟ್ ನಾಳೆ ಬಾಕ್ಸಿಗೆ ಏನು ಮಾಡೋದು ಸಾಂಬಾರು ಅಂತ ಗೊತ್ತಿಲ್ಲ. ಬಟ್ ಟಿಫನ್ ಮಾತ್ರ ದೋಸೆ ಮತ್ತು ತರಕಾರಿ ಗೊಜ್ಜು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ಇದ್ದರೆ ತರಕಾರಿ ಎಲ್ಲ ಇವಾಗಲೇ ಹಚ್ಚಿಟ್ಬಿಡ್ತೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಮಾಡಬೇಕು. ಅದು ಜಸ್ಟ್ ಫ್ರೈ ಥರ, ಹಂಗಾಗಿ ಜಾಸ್ತಿ ತರಕಾರಿ ಬೇಕು. ನೋಡೋಣ, ಟೈಮ್ ಇದ್ದರೆ ಇವಾಗಲೇ ಹಚ್ಚಿಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ <laughs> ಮಲ್ಕೊಬಿಟ್ಟಿದ್ದಾರೆ. ಸೊ ನಾವು ನೋಡಿದ್ರೆ ಇನ್ನೂ ಊಟನೂ ಮಾಡಿಲ್ಲ. ಆ್ಯಂಡ್ ಇನ್ನೊಂದು, ನನಗೆ ಮನೇಲಿದ್ದರೆ ಅಷ್ಟು ಸುಸ್ತಾಗಲ್ಲ ಏನಿಲ್ಲ, ಅಂದರೆ ಅಷ್ಟು ಹೊಟ್ಟೆನೂ ಕೂಡ ಹಸಿಯೋದಿಲ್ಲ. ಬಟ್ ನಾನು ಇವಾಗ ಹೊರಗಡೆ ಹೋಗಿರೋದ್ರಿಂದ ನನಗೆ ಸೊ ಜಾಸ್ತಿ ಹೊಟ್ಟೆ ಹಸಿತಿದೆ ಆ್ಯಂಡ್ ಸುಸ್ತು ಕೂಡ ಜಾಸ್ತಿ ಆಗ್ತಾಯಿದೆ. ಸೊ ಆ್ಯಂಡ್ ಇನ್ನೊಂದು ಏನು ವಿಷಯ ಗೊತ್ತಾ ಗೈಸ್, ನನಗೆ ಇವಾಗ ಜಸ್ಟು ಬಂದು ಅಂದರೆ ಮೂರು ಮುಕ್ಕಾಲು ತಿಂಗಳು, ಅಂದರೆ ಇನ್ನೂ ಫೋರ್ ಮಂತ್ಗೆ ಇನ್ನೂ ಒನ್ ವೀಕ್ ಇದೆ, ಅಂದರೆ ಫೋರ್ ಮಂತ್ ಕಂಪ್ಲೀಟ್ ಆಗೋಕ್ಕೆ. ಸೊ ನಂಗೆ ಈಗಲೇ ಮೂಮೆಂಟ್ಸ್ ಗೊತ್ತಾಗ್ತಿದೆ. ನಂಗೆ ಅದು ಒಂಥರ ಅಂದರೆ ಅದು ಸ್ವಲ್ಪ ಅಷ್ಟೇ ಮೂಮೆಂಟ್ ಗೊತ್ತಾಗೋದು. ಸೊ ನಂಗೆ ನೆನ್ನೆನೇ ಫಸ್ಟು ಟೈಮ್ ಗೊತ್ತಾಗಿದ್ದು ಮೂಮೆಂಟು. ಸೊ ಅದೊಂಥರ ಫೀಲ್ ಬೇರೆ ಥರ, ಒಂಥರ ಖುಷಿ ಖುಷಿಯಾಗಿರುತ್ತೆ. ಕೆಲವ್ರಿಗೆ ಫೈವ್ ಮಂತ್ ಮೇಲೆ ಗೊತ್ತಾಗುತ್ತೆ. ಸೊ ನನಗೆ ಇವಾಗಲೇ ಮೂಮೆಂಟ್ ಗೊತ್ತಾಗುತ್ತೆ, ಅಂದರೆ ಒಂಥರ ಹುಳ ಓಡಾಡೋ ಥರ ಮೂಮೆಂಟು. ಸೊ ನೆನ್ನೆನೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಆ್ಯಂಡ್ ಇನ್ನೊಂದು, ಸೊ ಹೇಳ್ತಾಯಿದ್ರು ನನ್ನ ಫ್ರೆಂಡ್ಸ್ಗಳೂ, ನನಗೂ ಮೂರುವರೆ ನಾಲ್ಕು ತಿಂಗಳ ಹತ್ತತ್ರನೇ ಗೊತ್ತಾಯಿತು ನನಗೂ ಮೂಮೆಂಟ್ಸು. ಅಂದರೆ ಸ್ವಲ್ಪ ಕಮ್ಮಿ ಮೂಮೆಂಟ್ ಅಕ್ಕ, ಅಂದರೆ ಅಷ್ಟು ಗೊತ್ತಾಗಲ್ಲ ಅಂತ ಹೇಳಿದ್ಲು ನನ್ನ ಫ್ರೆಂಡ್ ಒಂದು ಸಲ. ಸೊ ನನಗೂ ಕೂಡ ಇವಾಗಲೇ ಮೂಮೆಂಟ್ ಗೊತ್ತಾಗ್ತಿದೆ. ಅವಳು ಹೇಳ್ತಾ ಇದ್ಲು, ಅಕ್ಕ ನಿಮಗೂ ಸೇಮ್ ನನ್ನ ಥರನೇ ಸಿಮ್ಟಮು ಎಲ್ಲ ಅಂತ. ಹೌದು, ನನಗೂ ವಾಮಿಟಿಂಗ್ ಎಲ್ಲ ಜಾಸ್ತಿ ಏನಿಲ್ಲ, ಬಟ್ ಆದರೆ ವಾಮಿಟ್ ಬರೋ ಥರ ಫೀಲ್ ಆಗುತ್ತೆ ಈ ಮಸಾಲೆ ಐಟಮ್ ಏನಾದರೂ ತಿಂದ್ಬಿಟ್ರೆ. ನಾನು ನಿನ್ನೆ ಬಿರಿಯಾನಿ ಮಾಡಿದ್ದಿದ್ದು ನೈಟು. ಸೊ ಅದು ಬಿರಿಯಾನಿ ಜಾಸ್ತಿ ತಿಂದ್ಬಿಟ್ನಲ್ಲ, ಆವಾಗ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗ್ತಿತ್ತು. ಬಟ್ ನನ್ನ ಪುಣ್ಯ ವಾಮಿಟ್ ಆಗಲಿಲ್ಲ. ಸೊ ಅದು ಇಲ್ಲದೆ ಇರೋದಕ್ಕೆ ಚೆನ್ನಾಗಿ ತಿನ್ಕೊಂಡು ಇರ್ಬೋದು, ಅದಿದ್ರಂತೂ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಅಂದರೆ ಒಂದು ತ್ರೀ ಮಂತ್ಗೆ ಬೀಳ್ತಿದ್ದಂಗೆ, ತ್ರೀ ಮಂತ್ ಕಂಪ್ಲೀಟ್ ಆಗ್ತಿದ್ದಂಗೆ ನಂಗೆ ನಿಂತೋಯ್ತು. ಅದಕ್ಕೆ ಕೆಲವ್ರು ಹೇಳ್ತಾರೆ ನಿಂಗೆ ಅದು ಪುಣ್ಯ, ನಮಗೆಲ್ಲ ಫೈವ್ ಮಂತ್ವರೆಗೂ, ಕೆಲವ್ರಿಗೆ ನೈನ್ ಮಂತ್ ಡೆಲಿವರಿ ಆಗೋವರೆಗೂ ಕೂಡ ಕೆಲವ್ರಿಗೆ ವಾಮಿಟ್ ಆಗುತ್ತೆ. ಸೊ ಅದೊಂದು ನನ್ನ ಪುಣ್ಯ. ಆ್ಯಂಡ್ ಇನ್ನೊಂದು, ನಾನು ಏನು ಸುಸ್ತು ಅಷ್ಟೊಂದು ಏನಾಗಲ್ಲ, ಬಟ್ ಹೊರಗಡೆ ಹೋದರೆ ಮಾತ್ರ ಅದು ಅಲ್ಲಿ ಹತ್ತಿ ಇಳಿದು ಆಮೇಲೆ ಜಾಸ್ತಿ ಓಡಾಡ್ಬಿಟ್ನಲ್ಲ ನಾನು, ಅದಕ್ಕೆ ನಂಗೆ ತುಂಬ ಸುಸ್ತಾಗೋಯ್ತು. ನಂಗೆ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲೂ ನಾನು ತುಂಬ ದಿನ ಆಗಿತ್ತು ಒಂದು ಸ್ಲಿಪ್ಪರ್ನ ಯೂಸ್ ಮಾಡಿ, ಅದು ಬೇರೆ ಹಾಕ್ಕೊಂಡು ಹೊಂಟೋಗ್ಬಿಟ್ಟಿದ್ದೆ. ಅದೊಳ್ಳೆ ಪರ ಪರ ಅನ್ನೋ ಥರ ಫೀಲು, ನಾ ಅದು ಹಾಕೊಂಡು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಆ್ಯಂಡ್ ಇನ್ನೊಂದು, ನೀವು ಹೋದ ವಿಡಿಯೋ ಅಂದರೆ ಇವಾಗ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಲ್ಲ, ಸೊ ಅದನ್ನ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಅಷ್ಟು ಕೂಡ ಹೊಟ್ಟೆನೂ ಇಲ್ಲ ನನಗೆ.
ತ್ರೀ ಮಂತ್ಗೆ ಕೆಲವ್ರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಇವರು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಸೊ ನನಗೆ ಯಾರೂ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಪ್ರೆಗ್ನೆಂಟ್ ಅಂತ. ನಾನು ಇಲ್ಲಿ ನಮ್ಮ ಮನೆ ಎದುರುಗಡೆ ಅವರೆಲ್ಲ ಹೇಳಿದಾಗ ಅವ್ರು ಅದನ್ನೇ ಹೇಳ್ತಾಯಿದ್ರು, ಹೌದಾ ಪ್ರೆಗ್ನೆಂಟಾಗಿ ಗೊತ್ತೇ ಆಗಲ್ಲ ನಮಗೆ ಅಂತ. ಅಂದರೆ ಅಷ್ಟು ಗೊತ್ತಾಗಲ್ಲ, ಕೆಲವ್ರಿಗೆ ನಾರ್ಮಲಾಗೆ ಹೊಟ್ಟೆ ಇರುತ್ತಲ್ಲ, ಸೊ ಅಷ್ಟೇ ನನಗೂ ಇರೋದು. ಸೊ ನೋಡಬೇಕು, ಫ ಕೆಲವ್ರು ಹೇಳ್ತಾರೆ ಫೈವ್ ಮಂತ್ ಮೇಲೆ ಚೆನ್ನಾಗಿ ಹೊಟ್ಟೆ ಬಂದುಬಿಡುತ್ತೆ ಅಂತ. ತ್ರೀ ಮಂತ್ ತುಂಬಕ್ಕೂ ಮುಂಚೆ ಇಷ್ಟು ಇರಲಿಲ್ಲ ಹೊಟ್ಟೆ, ಬಟ್ ಇವಾಗ ಸ್ವಲ್ಪನಾದರೂ ಬಂದಿದೆ ನನಗೆ. ಒನ್ ಒನ್ ಟೈಮ್ ಏನನ್ಸುತ್ತೆ ಅಂತಂದರೆ ಹೊಟ್ಟೆ ಇಲ್ಲದೇ ಇರೋ ಕಾರಣ ಬೇಬಿ ಒಳಗಿದೆಯಾ ಇಲ್ವಾ ಅಂತ ಅನಿಸುತ್ತೆ. ಆದರೆ ಒಂದು ಬೆನಿಫಿಟ್ ಏನು ಅಂತಂದರೆ ಯಾರೂ ಪ್ರೆಗ್ನೆಂಟ್ ಅಂತ ಏನೂ ಅಷ್ಟು ಇದು ಮಾಡಲ್ಲ. ಸೊ ಆರಾಮ್ಸಾಗಿ ಇದ್ಬಿಡ್ಬೋದು ನಾವು ನಮ್ಮ ಪಾಡಿಗೆ ನಾವು. ಆದರೆ ಇಷ್ಟೇ ಚಿಕ್ಕ ಹೊಟ್ಟೆ ಇರೋದ್ರಿಂದ ಮಗು ಇದೆಯಾ ಒಳಗೆ, ಬೆಳೀತಾ ಇದೆಯಾ, ಏನು ಎತ್ತ ನಾರ್ಮಲಾಗಿದೆಯಾ ಅಂತ ಅನಿಸ್ತಾ ಇರುತ್ತೆ. ಬಟ್ ತ್ರೀ ಮಂತ್ಸ್ ಸ್ಕ್ಯಾನಿಂಗಲ್ಲೆಲ್ಲ ನಾರ್ಮಲ್ ಇತ್ತು. ಡಾಕ್ಟರ್ ಹೇಳಿದ್ರು ಮಂತ್ ಕಂಪ್ಲೀಟ್ ಆದಮೇಲೆ ಹೊಟ್ಟೆ ಸ್ವಲ್ಪ ಸ್ವಲ್ಪ ಬರೋದು, ಇವಾಗೇನಿಲ್ಲ, ನೀನು ಅಷ್ಟೊಂದು ತಲೆ ಎಲ್ಲ ಕೆಡಿಸ್ಕೋಬೇಡ, ಅದು ಪ್ರಾಬ್ಲಮೇ ಇಲ್ಲ, ಆರಾಮ್ಸಾಗಿದೆಯಾ, ಬೇಬಿ ತುಂಬ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ನಾವು ಅನ್ಕೊಬಿಡ್ತೀವಿ ಕೆಲವು ಪ್ರೆಗ್ನೆಂಟ್ಗಳು ಹೊಟ್ಟೆ ಇಲ್ಲ ಅಂದ ತಕ್ಷಣ ಓ ಬೇಬಿ ಹೆಂಗೋ ಏನು ಅಂತ ಅಂದ್ಕೊಂಡು ಫುಲ್ ಟೆನ್ಷನ್ ಆಗಿಬಿಡ್ತೀವಿ. ಸೊ ಆ ಥರ ಎಲ್ಲ ಟೆನ್ಷನ್ ಆಗೋ ಅಂಥದ್ದೆಲ್ಲ ಏನಿಲ್ಲ. ಅದು ಹೊಟ್ಟೆ ಇಲ್ಲ ಅಂದ್ರೂ ಕೂಡ ಬೇಬಿ ಮೂಮೆಂಟ್ಸ್ ಆಗಿರ್ಬೋದು ಅಥವಾ ಅದು ಬೆಳೆಯೋದಾಗಿರ್ಬೋದು ಎಲ್ಲ ಅದ್ರ ಪಾಡಿಗೆ ಅದು ಬೆಳೀತಾ ಇರುತ್ತೆ. ಸೊ ನಮಗೆ ಹೊಟ್ಟೆ ಇರಲ್ಲ ಅಷ್ಟೇ. ನಂಗೆ ಮುಂಚೆಯಿಂದನೂ ಹೊಟ್ಟೆ ಫುಲ್ಲು ಹತ್ಕೊಂಡಂಗಿರೋದ್ರಿಂದ, ಅಂದರೆ ಫುಲ್ ಒಳಕ್ಕೆ ಹೋದಂಗಿರೋದ್ರಿಂದ ಹೊಟ್ಟೆ ಬಂದ್ರೂ ನನಗೆ ಗೊತ್ತಾಗ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಓಕೆ ಗೈಸ್, ನಾನು ಇವಾಗ ರೈಸ್ ಕಿಡಬೇಕು, ರೈಸ್ ಕಿಟ್ಟಿ ಊಟ ಮಾಡಬೇಕು. ನನಗಂತೂ ಆಗ್ತಾಯಿಲ್ಲ, ಮಲ್ಕೊಳ್ಳೋದೇನೆ ಬೇಗ ಊಟ ಮಾಡಿಬಿಟ್ಟು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.